Belagavi ನಗರದಲ್ಲಿ ಶ್ರೀ ಬಿ. ಶಂಕರಾನಂದ ಮಾರ್ಗದಲ್ಲಿ ಮಾಜಿ ಕೇಂದ್ರ ಸಚಿವರು ಹಾಗೂ ನಮ್ಮ ಜಿಲ್ಲೆಯ ಹೆಮ್ಮೆಯ ನಾಯಕರಾದಂತಹ ದಿವಂಗತ ಶ್ರೀ ಬಿ. ಶಂಕರಾನಂದ ಅವರ ಜನ್ಮ ಶತಮಾನೋತ್ಸವದ ಅಂಗವಾಗಿ ಇಂದು ಅವರ ಭವ್ಯ ಪ್ರತಿಮೆಯನ್ನು ಕರ್ನಾಟಕ ಸರ್ಕಾರದ ಲೋಕೋಪಯೋಗಿ ಸಚಿವರು ಹಾಗೂ ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವರಾದ ಶ್ರೀ ಸತೀಶ್ ಜಾರಕಿಹೊಳಿ ಅವರು ಪ್ರತಿಮೆಯನ್ನು ಅನಾವರಣಗೊಳಿಸಿ ಮಾತನಾಡಿದರು.
ಈ ಸಂದರ್ಭದೊಳಗ ಮಾನ್ಯ ಶ್ರೀ ಬಿ. ಶಂಕರಾನಂದ ಅವರ ಪುತ್ಥಳಿಯನ್ನ ಲೋಕಾರ್ಪಣೆಗೊಳಿಸಿರುವಂತಹ ಮಾನ್ಯ ಲೋಕೋಪಯೋಗಿ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರುವ ಶ್ರೀ ಸತೀಶ್ ಜಾರಕಿಹೊಳಿಯವರು ನಮ್ಮೆಲ್ಲರನ್ನ ಉದ್ದೇಶಿಸಿ ಮಾತಾಡಬೇಕು ಅಂತ ವಿನಂತಿ.
ಈ ಭಾಗದಲ್ಲಿ ಹಲವಾರು ಡಾಕ್ಟರ್ ಕೋರೆ ಅವರು ಹೆಂಗ ಅವರ ಸಂಸ್ಥೆ ನಿರ್ಮಾಣ ಮಾಡ್ಲಿಕ್ಕೆ ಅವ್ರದೇ ಅಂತ ಪಾತ್ರ ಇದೆ ಅಂತ ಹೇಳಿದ್ರು. ಅದ್ರ ಎದುರುಗಡೆ ಇರುವಂತ ಸೆಂಟ್ರಲ್ ಗವರ್ಮೆಂಟ್ ನ ರಿಸರ್ಚ್ ಸೆಂಟರ್ ಕೂಡ ಅವರ ಆರೋಗ್ಯ ಸಚಿವರಾಗಿರಂತ ಮಾಡಿರುವಂತ ಕೊಡುಗೆ ಅದು. ಕಣಗದಲ್ಲಿ ಕೂಡ ಆರೋಗ್ಯ ಸಚಿವರಿದ್ದ ಕೂಡ ಅವ್ರದೇ ಅಡಿ ಅಡಿಯಲ್ಲಿ ಬರುವಂತ ಒಂದು ಫ್ಯಾಕ್ಟರಿಯನ್ನು ಕೂಡ ನಿರ್ಮಾಣ ಮಾಡಿದ್ರು. ನಿಪ್ಪಾಣಿ ಸಹಕಾರಿ ಸಕ್ಕರೆ ಕಾರ್ಖಾನೆ ಕೂಡ ಅವರ ಕಾಲಾವಧಿಯಲ್ಲಿ ಆಗಿರುವಂತ ಕಾರ್ಖಾನೆ. ಇನ್ನು ಹತ್ತು ಹಲವಾರು ಸಂಸ್ಥೆಗಳನ್ನ ನಮ್ಗೆ ಕೊಡುವಂತ ಪ್ರಯತ್ನವನ್ನು ಮಾಡಿದ್ರೆ ಬಹುಶಃ ಇವತ್ತಿನ ಪೀಳಿಗೆ ಇದು ಗೊತ್ತಿಲ್ಲ. ತಮ್ಮದೇ ಆದ ಶೈಲಿಯಲ್ಲಿ ನಮ್ಮ ಜಿಲ್ಲೆಗೆ ಹಲವಾರು ಶಿಕ್ಷಣಗಳ ಸ್ಥಾಪನೆ ಮಾಡ್ಲಿಕ್ಕೆ ಸಹಕಾರ ಮಾಡಿದ್ದಾರೆ. ಹಲವಾರು ಬ್ಯಾಂಕ್ಗಳಿರಬಹುದು. ಆ ಸಂದರ್ಭದಲ್ಲಿ ಸರ್ಕಾರದಿಂದ ಏನು ಅವಶ್ಯಕತೆ ಇದ್ದು ಅವನು ಕೊಡುವಂತ ಪ್ರಯತ್ನ ನಮ್ಮ ಜಿಲ್ಲೆಗೆ ಮಾಡುವಂತ, ಮತ್ತೆ ಜೊತೆಗೆ ಪಕ್ಕದ ಮಹಾರಾಷ್ಟ್ರದಲ್ಲಿ ಕೂಡ ಅವ್ರದ್ದು ಹೆಚ್ಚು ಪ್ರಭಾವಶಾಲಿಗಳಾಗಿದ್ರು. ಅಲ್ಲಿ ಕೂಡ ಸಾಕಷ್ಟು ರಾಜಕೀಯವಾಗಿ ಬಹಳಷ್ಟು ಪ್ರಭಾವಿಗಳಾಗಿ ಕೆಲಸ ಮಾಡಿದ್ರು. ಇಡೀ ದೇಶದಲ್ಲಿ ಕೂಡ ಅವರು ಅತ್ಯಂತ ಇಂದಿರಾ ಗಾಂಧಿಗೆ, ರಾಜೀವ್ ಗಾಂಧಿಗೆ ಬಹಳಷ್ಟು ಹತ್ತಿರದ ಸಮೀಪದ ರಾಜಕಾರಣಿಗಳಾಗಿ ಕೆಲಸ ಮಾಡೋದ್ರಿಂದ ಒಂದು ಕಾಲದಲ್ಲಿ ದೇಶದಲ್ಲಿ ಅತ್ಯಂತ ಪ್ರಭಾವಿ ಕೇಂದ್ರ ಸಚಿವರಾಗಿ ರಾಜಕಾರಣಿಯಾಗಿ ಅವರ ಇದನ್ನು ನಾವು ನೋಡಿದ್ದೇವೆ. ಅವರು ಹಾಕಿಕೊಟ್ಟಿರುವಂತ ಹಲವಾರು ಮಾರ್ಗಗಳಿರ್ಬೋದು, ವಿಚಾರಗಳಿರ್ಬೋದು, ಅದನ್ನು ಇವತ್ತು ನಾವು ನೆನೆಸ್ಕೊಳ್ಳೋದು ಅವಶ್ಯಕತೆ ಇದೆ. ಅದಕ್ಕೆ ಕಾರಣ ಅಂದ್ರೆ ಇವತ್ತು ಅವರು ಏನು ಅನಾವರಣ ಮಾಡುವಂತ ಪುತ್ಥಳಿ ಬಹುಶಃ ಹೊಸ ಪೀಳಿಗೆ ಇವ್ರ ಬಗ್ಗೆ ಬೆಳಕು ಚೆಲ್ಲುವಂತ ಮತ್ತು ವಿಚಾರ ಮಾಡುವಂತ ದಿನಗಳ ಪ್ರಾರಂಭ ಆಗ್ತಾವಂತ ನಾನು ಭಾವಿಸಿದ್ದೇನೆ. ಕಳೆದ ಎರಡು ವರ್ಷಗಳ ಹಿಂದೆ ಕನಕದಲ್ಲಿ ನಾವು ಕೋರೆ ಅವರು ಇನ್ನು ಮಹಾಂತೇಶ್ ಅವರು ಹೋದಾಗ ಈ ವಿಷಯ ಅಲ್ಲಿ ಪ್ರಸ್ತಾಪ ಬಂತು. ಬೆಳಗಾವಿ ನಗರಕ್ಕೆ ಒಂದು ಅವರ ಮಾರ್ಗದಕ್ಕೆ ಹೆಸರಿಡೋಣ, ಅವರ ಪುತ್ಥಳಿ ಅನಾವರಣ ಮಾಡುವಂತ ಸಂದರ್ಭದಲ್ಲಿ ನಾವೆಲ್ಲರೂ ವೇದಿಕೆ ಮೇಲೆ ನೀವು ಮಾಡಿ ನಾವೆಲ್ಲ ನಿಮ್ ಜೊತೆ ಇರ್ತೀವಿ ಅನ್ನೋ ಮಾತನ್ನು ಕೂಡ ಆ ಸಂದರ್ಭದಲ್ಲಿ ಹೇಳಿದ್ದೀವಿ. ಎರಡು ವರ್ಷ ನಂತರ ಕಾರ್ಯಗತ ಆಗಿದೆ. ಇನ್ನು ಮುಂದೆ ಈ ಜಿಲ್ಲೆಗೆ ಶಂಕರಾನಂದ ಅವರ ಪರಿಚಯ ಮಾಡುವಂತ ದಿನ ಪ್ರಾರಂಭ ಆಗ್ತಾವ ನಾನು ಭಾವಿಸಿದ್ದೇನೆ.
ಈ ಮಾ ಭಾಗಕ್ಕೆ ಬಿ ಶಂಕರಾನಂದ ಮಾರ್ಗ ಅಂತ ಇರ್ಬೋದು, ಅವರ ಪುತ್ಥಳಿ ಅನಾವರಣ ಮೂಲಕ ಅವರ ಮಾಡಿರುವಂತ ಕಾರ್ಯ ಆ ಮೂರ್ತಿ ಸಾರಿ ಹೇಳುವಂತ ಪ್ರಯತ್ನ ಆಗ್ತದೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳುತ್ತಾ.
ಈ ಸಂದರ್ಭದಲ್ಲಿ ಶ್ರೀ ಬಿ ಶಂಕರಾನಂದ ಅವರು ಕರ್ನಾಟಕಕ್ಕೆ ವಿಶೇಷವಾಗಿ ನಮ್ಮ ಬೆಳಗಾವಿ ಜಿಲ್ಲೆಗೆ ನೀಡಿದ ಅಮೂಲ್ಯ ಕೊಡುಗೆಗಳನ್ನು ನೀಡಿದ್ದಾರೆ ಅಂತ ಶ್ರೀ ಪ್ರಭಾಕರ್ ಕೋರೆ ಅವರು ಹೇಳಿದರು. ಕಾರ್ಯಕ್ರಮದಲ್ಲಿ ವಿಧಾನ ಪರಿಷತ್ ಸದಸ್ಯ ಶ್ರೀ ಪ್ರಕಾಶ್ ಹುಕ್ಕೇರಿ, ಮಾಜಿ ರಾಜ್ಯಸಭಾ ಸದಸ್ಯರು ಶ್ರೀ ಪ್ರಭಾಕರ್ ಕೋರೆ, ಶ್ರೀ ವೀರಣ್ಣ ಮತ್ತಿಕಟ್ಟಿ, ಶಾಸಕರಾದ ಗಣೇಶ್ ಹುಕ್ಕೇರಿ, ಮಾಜಿ ವಿಧಾನಸಭಾ ಪರಿಷತ್ ಸದಸ್ಯರು ಶ್ರೀ ಜಗದೀಶ್ ಕವಟಗಿಮಠ, ಬುಡಾ ಅಧ್ಯಕ್ಷರು ಶ್ರೀ ಲಕ್ಷ್ಮಣರಾವ್ ಚಿಂಗ್ಳೆ, ಶ್ರೀ ಪ್ರದೀಪ್ ಕಣಗಲಿ, ಮಾಜಿ ಶಾಸಕರಾದ ಶ್ರೀ ಎಸ್ ಬಿ ಘಾಟ್ಗೆ, ಹಲವಾರು ಗಣ್ಯಮಾನ್ಯರು ವೇದಿಕೆ ಮೇಲೆ ಉಪಸ್ಥಿತರಿದ್ದರು.
ಪ್ರಕಾಶ್ ಹುಕ್ಕೇರಿನ ಜೊತೆಗೆ ಇಲೆಕ್ಷನ್ ಡಿಕ್ಲೇರ್ ಆದಮೇಲೆ ನಾವು ಟಿಕೆಟ್ ಕೇಳಲಾಗಿದ್ವಿ ಇಬ್ಬರು. ಅವರ ಕರೆದು ನೀ ಸದಲ್ಗಾಕ್ ನಿಲ್ಬೇಕಂತ ಹೇಳಿದ್ರು. ನನಗೆ ಸದಲ್ಗ ಭಾಗೂ ಗೊತ್ತಿಲ್ಲಾಗಿತ್ತು, ಆದರೆ ಸದಲ್ಗಾಕ್ ನನಗೆ ನಿಲ್ಲಿಸಿದ್ರು. ಅದು ಮೊದಲನೇ ರಾಜಕೀಯ ಹೆಜ್ಜೆ. ನನಗೆ ಆಶೀರ್ವಾದ ಮಾಡಿ. ಸೋಲಿರೋದು ಸೋಲು ಗೆಲುವು ಇರೋದು ನಿಲ್ಲ, ಇಲೆಕ್ಷನ್ ನಿಲ್ಲೇಬೇಕು. ಆದ್ರೆ ಆ ಎಲೆಕ್ಷನ್ದೊಳಗೆ ರಾಮಕೃಷ್ಣ ಗ ಹೆಗಡೆಯವ್ರ ಗಾಳಿಯೊಳಗೆ ಬರೇ ಬೆಳಗಾವಿ ಜಿಲ್ಲೆಯಲ್ಲಿ ಇಬ್ಬರು ಆರಿಸಿ ಬಂದರು. ವಿ ಎಸ್ ಕೌಜಲ್ಗಿ ಅವರೊಬ್ಬರು, ವೀರ್ ಕುಮಾರ್ ಪಾಟೀಲ್ರ ನಿಪ್ಪಾನಿಂದ. ನಾವೆಲ್ಲರೂ ಬಿದ್ದಿ ಒಳಗೆ ಬಿದ್ದ ಮ್ಯಾಗ ಬಂದಾಗ ನಾವು ರಿಸಲ್ಟ್ ಆದ್ಮ್ಯಾಗ ಶಂಕರಣ್ಣವರು ಮನೆಗೆ ಬಂದು, ಇಲ್ಲ ಇವೇನು ಹೇಳೋದ ಬೀಳೋದ ನಡೆಯೋದ ನೀ ಕಾಳಜಿ ಮಾಡಬೇಡ, ಮುಂದುವರಿನು ಅಂತೇಳಿ ಅವ್ರು ಯಾವಾಗಲೂ ಆಶೀರ್ವಾದ ಮಾಡ್ಕೋತು ಮುಂದೆ ಪ್ರಕಾಶ್ ಹುಕ್ಕೇರಿಗೆ ಎಮ್ ಎಲ್ ಸಿ ಸೀಟ್ ಕೊಡ್ಸಿರು. ಬಿಡಿ ಬೆಳಗಾವಿ ಜಿಲ್ಲಾ ಪಂಚಾಯತಿ ಮತ್ತು ಪೌರಾಡಳಿತದ ವತಿಯಿಂದ ಅವ್ರು ಎಮ್ ಎಲ್ ಸಿ ಆದರು. ಅದರ ನಂತರ ಅವ್ರು ಎಷ್ಟು ಪವರ್ಫುಲ್ ಇದ್ರಿಂದ ಕಾಂಗ್ರೆಸ್ದಾಗ ಹೇಳೋದಂದ್ರೆ ಸ್ವತಃ ನಾವೆಲ್ಲ ನೋಡಿದ್ದೇವೆ. ಈಗೆಲ್ಲ ಕಾಂಗ್ರೆಸ್ ಟಿಕೆಟ್ ಅಥವಾ ಬಿ ಜೆ ಪಿ ಟಿಕೆಟ್ ಕೊಡಬೇಕಾದ್ರೆ ಬಿ ಫಾರ್ಮ್ ಬರ್ತಿದ್ದು, ಇವತ್ತು ಬರ್ತಾ ಇದ್ದಾವು. ಇಡೀ ಬೆಳಗಾವಿ ಜಿಲ್ಲಾ ಅಥವಾ ಉತ್ತರ ಕರ್ನಾಟಕದ ಬಿ ಫಾರ್ಮ್ ಶಂಕರಣ್ಣನ ಕಡೆ ಎಲ್ಲ ಕೋರ ಬರೋ ಕಲೆ ಇವರೇ ಹೆಸರು ಬರೋದು ಅದ್ರ ಮ್ಯಾಗ ಯಾರಿಗೆ ಟಿಕೆಟ್ ಕೊಡೋದು. ಕಾಂಗ್ರೆಸ್ದೊಳಗೆ ಟಿಕೆಟ್ ಸಿಕ್ಕರೆ ಅವ ಎಮ್ ಎಲ್ ಎ ಆಗ್ತಿದ್ದ ಆ ಕಾಲದಾಗ. ಯಾಕಂದ್ರೆ ಇಂದಿರಾ ಗಾಂಧಿ ಅವ್ರ ಪ್ರಸ್ತ ಅಷ್ಟಿತ್ತು. ಅಂಥ ಕಾಲದೊಳಗೆ ಅವರು ಎಷ್ಟು ಪವರ್ಫುಲ್ ಇದ್ರ, ಮಹಾರಾಷ್ಟ್ರ ಇನ್ಚಾರ್ಜ್ ಇದ್ರು, ಮಹಾರಾಷ್ಟ್ರ ಜನ ಬಟ್ ಎಷ್ಟು ಬೆಳೆ ಹೇಳಿದ್ರಲ್ಲ, ಶರದ್ ಪವಾರ್ ಹಿಡ್ಕೊಂಡು ಎಲ್ಲರೂ ಅವ್ರ ಭೇಟಿಗ್ನೆಲ್ಲ ಅವ್ರು.
ವರದಿ ವಿದ್ಯಾಧರ್ ಕಮತೆ, ಬೆಳಗಾವಿ.
ಮಾನ್ಯ ಸತೀಶ್ ಜಾರಕಿಹೊಳಿ ಅನ್ನೋರ್ಗೆ ಹಾರ್ದಿಕ ಸ್ವಾಗತ, ಸುಸ್ವಾಗತ. ಎಲ್ಲರೂ ಒಂದ್ಸಲ ಜೋರಾಗಿ ಚಪ್ಪಾಳೆ ಹೊಡೆದು ನಮ್ಮ ಸತೀಶ್ ಅನ್ನೋರ್ಗೆ ಸ್ವಾಗತ ಮಾಡಕ್ಕೆ ಕೇಳ್ಬೋದು.
ಎಲ್ಲರಿಗೂ ಸಂಜೆಯ ಶುಭ ನಮಸ್ಕಾರಗಳು.
ನಿರ್ಭೀತಿ, ನಿಷ್ಪಕ್ಷಪಾತ, ನಿಖರವಾದ ಸುದ್ದಿಗಳಿಗಾಗಿ ನೀವು ನೋಡ್ತಾ ಇರಿ UK TV Karnataka. ಇದು ನಿಮ್ಮ ಧ್ವನಿ. ಇನ್ನು ಹೆಚ್ಚಿನ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ ಅನ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಧನ್ಯವಾದಗಳು.